ನಮಸ್ಕಾರ. ಇಲ್ಲಿ ನಾನು ಅರ್ಥಶಾಸ್ತ್ರದ ವ್ಯಾಪ್ತಿ ಬಗ್ಗೆ ಚರ್ಚಿಸಲಿದ್ದೇನೆ. BCom second sem subject ಇಂದು ಅರ್ಥಶಾಸ್ತ್ರ. ಅರ್ಥಶಾಸ್ತ್ರದ ವ್ಯಾಪ್ತಿ ಅಥವಾ ಅರ್ಥಶಾಸ್ತ್ರದ ವಿಸ್ತಾರ, ಮಿತಿ, ಗಡಿ ಅಂತಲೂ ಕರಿಬೋದು. ಅರ್ಥಶಾಸ್ತ್ರದ ವ್ಯಾಪ್ತಿ ತುಂಬ ವೈಡ್ ಇದೆ. ಆದರೂ ಕೂಡ ಇದನ್ನು ಕೆಲವೊಂದು ಮಿತಿಯಲ್ಲಿ ನಾವು ಸ್ಟಡಿ ಮಾಡ್ಬೋದು. ಪ್ರತಿಯೊಂದು ಸಬ್ಜೆಕ್ಟಿಗೂ ಅದರದ್ದೇ ಆದಂತಹ ವ್ಯಾಪ್ತಿ ಇದೆ. ಸೊ ಎಕನಾಮಿಸ್ಟ್ ಅರ್ಥಶಾಸ್ತ್ರದ ವ್ಯಾಪ್ತಿನ ಆರು ಭಾಗವಾಗಿ ವಿಂಗಡಿಸಿದ್ದಾರೆ. ಇಲ್ಲಿ ನಾವು ಕೆಲವೊಂದು ಪಾಯಿಂಟಲ್ಲಿ ನಾವು ವ್ಯಾಪ್ತಿನ ನಾವು ಸ್ಟಡಿ ಮಾಡ್ತೀವಿ. ಅರ್ಥಶಾಸ್ತ್ರದಲ್ಲಿ ನಾವು ಏನು ಸ್ಟಡಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ. ಉದಾಹರಣೆಗೆ ಅನುಭೋಗ, ಉತ್ಪಾದನೆ, ವಿನಿಮಯ, ವಿತರಣೆ, ಸಾರ್ವಜನಿಕ ಹಣಕಾಸು, ಆರ್ಥಿಕ ಯೋಜನೆ, ಇವೆಲ್ಲ ಅರ್ಥಶಾಸ್ತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಕಾನ್ಸೆಪ್ಟ್. ಮೊದಲನೆಯದಾಗಿ ಅನುಭೋಗ. ಸರಕು ಮತ್ತು ಸೇವೆಗಳನ್ನು ಬಳಸಿ ತೃಪ್ತಿ ಪಡೆಯುವ ಪ್ರಕ್ರಿಯೆಯನ್ನು ಅನುಭೋಗ ಎಂದು ಕರೆಯುತ್ತೇವೆ. ಅರ್ಥಶಾಸ್ತ್ರದಲ್ಲಿ ನಾವು ಅನುಭೋಗದ ಬಗ್ಗೆ ಚರ್ಚಿಸುತ್ತೇವೆ. ಅನುಭೋಗದಿಂದ ಮಾತ್ರ ವ್ಯಕ್ತಿಗೆ ತೃಪ್ತಿ ಸಿಗಲು ಸಾಧ್ಯ. ಅರ್ಥಶಾಸ್ತ್ರದಲ್ಲಿ ಅನುಭೋಗ ಎಂದರೇನು, ತೃಪ್ತಿ ಎಂದರೇನು, ತೃಪ್ತಿಯ ಮಟ್ಟ, ತೃಪ್ತಿಯನ್ನು ಹೇಗೆ ಯಾವ ವಿಧಾನದಿಂದ ಪಡೆಯಬಹುದು, ತೃಪ್ತಿಯನ್ನು ಹೇಗೆ ಮೆಜರ್ ಮಾಡಬಹುದು, ಬೇಡಿಕೆ ಎಂದರೇನು, ಡಿಮಾಂಡ್ ಅಂದ್ರೇನು, ಟೈಪ್ಸ್ ಆಫ್ ಡಿಮಾಂಡ್, ಬೇಡಿಕೆ ಪ್ರಕಾರಗಳು ಯಾವುವು ಎಂಬುದನ್ನು ಚರ್ಚಿಸಲಾಗುತ್ತದೆ. ಅರ್ಥಶಾಸ್ತ್ರದಲ್ಲಿ ಕೆಲವೊಂದು ಸಿದ್ಧಾಂತಗಳಿದ್ದಾವೆ. ಆ ಸಿದ್ಧಾಂತಗಳ ಮೂಲಕ ಅನುಭೋಗವನ್ನು ಅಳೆಯಬಹುದು. ಇದು ಮೊದಲ ವ್ಯಾಪ್ತಿ. ಎರಡನೆಯದಾಗಿ ಉತ್ಪಾದನೆ. ಇಂಗ್ಲೀಷಲ್ಲಿ ಇದನ್ನು ಪ್ರೊಡಕ್ಷನ್ ಅಂತಾರೆ. ಉತ್ಪಾದನೆ ಎಂಬುದು ಸರಕು ಮತ್ತು ಸೇವೆಗಳನ್ನು ಸೃಷ್ಟಿಸುವ ಒಂದು ಕ್ರಿಯೆ. ಒಂದು ಸರಕನ್ನು ಬಳಸಬೇಕಾದರೆ, ಒಂದು ಸರಕು ಅಥವಾ ಸೇವೆಯನ್ನು ಬಳಸಬೇಕಾದರೆ ಅದನ್ನು ಮೊದಲು ಉತ್ಪಾದಿಸಬೇಕು. ಉತ್ಪಾದನೆಗೆ ಭೂಮಿ, ಕಾರ್ಮಿಕ, ಬಂಡವಾಳ ಮತ್ತು ಸಂಘಟನೆ ಅಂತಹ ಅಂಶಗಳು ಬೇಕಾಗುತ್ತದೆ. ಈ ಪ್ರಮುಖ ಅಂಶಗಳು ಉತ್ಪಾದನೆ ಮತ್ತು ಪೂರೈಕೆಗಳನ್ನು ನಿರ್ಧರಿಸುತ್ತದೆ. ಈ ಅಂಶಗಳ ಪಾತ್ರವನ್ನು, ಉತ್ಪಾದನೆ ವಿಧಾನವನ್ನು, ಅಂಶಗಳ ಎಷ್ಟು ಮಟ್ಟಿಗೆ ಇದರ ಪಾತ್ರ ಇದೆ, ಉತ್ಪಾದನೆ ವಿಧಾನಗಳನ್ನು ಅರ್ಥಶಾಸ್ತ್ರದಲ್ಲಿ ಚರ್ಚಿಸಲಾಗುತ್ತದೆ. ಹಾಗೂ ಉತ್ಪಾದನೆಯಲ್ಲಿ ಲೇಬರ್ ಅಂದರೆ ಕಾರ್ಮಿಕನ ಜಾಸ್ತಿ ತೊಗೊಂಡಿದ್ದಾರೋ ಅಥವಾ ಬಂಡವಾಳ. ಉತ್ಪಾದನೆಯಲ್ಲೂ ಕೂಡ ಎರಡು ಥರದಿದೆ. ಕಾರ್ಮಿಕ ಅಂದರೆ labour oriented production and capital oriented production ಅಂತ. ಯಾವ ತರಹದ ಇದು ಉತ್ಪಾದನೆ ಎನ್ನುವುದರ ಬಗ್ಗೆ ಈ ಅರ್ಥಶಾಸ್ತ್ರದಲ್ಲಿ ಚರ್ಚಿಸಲಾಗುತ್ತದೆ. ಮೂರನೆಯದಾಗಿ ವಿನಿಮಯ.
ವಿನಿಮಯ. ಪ್ರೊಡಕ್ಷನ್ ಆದ ನಂತರ ವಿನಿಮಯ ಆಗಲೇಬೇಕು. ಇದನ್ನು ಇಂಗ್ಲೀಷಲ್ಲಿ ಎಕ್ಸ್ಚೇಂಜ್ ಅಂತ ಕರೀತಾರೆ. ಸರಕುಗಳ ಖರೀದಿ ಮತ್ತು ಮಾರಾಟ ಪ್ರಕ್ರಿಯೆಗೆ ವಿನಿಮಯ ಎಂದು ಕರೆಯುತ್ತಾರೆ. ಮಾರುಕಟ್ಟೆಯಲ್ಲಿ ವಿನಿಮಯ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ, ಮಾರುಕಟ್ಟೆ ಎಂದರೇನು, ಮಾರುಕಟ್ಟೆಯ ಪ್ರಕಾರಗಳು ಹಾಗೂ ಅವುಗಳ ಗುಣಲಕ್ಷಣಗಳು, ಸರಕು ಮತ್ತು ಸೇವೆಗಳ ನ್ಯಾಯಯುತ ಬೆಲೆ, ಅಂತಾರಾಷ್ಟ್ರೀಯ ವ್ಯಾಪಾರ ನೀತಿಗಳನ್ನು ಅರ್ಥಶಾಸ್ತ್ರದಲ್ಲಿ ಚರ್ಚಿಸಲಾಗುತ್ತದೆ. ವಿನಿಮಯ ಹೇಗೆ ಮಾಡ್ಕೋಬೇಕು, ಒಂದು ಸರಕಿನ ಬೆಲೆಯನ್ನು ಹೇಗೆ ನಿರ್ಧರಿಸಬೇಕು ಎನ್ನುವುದರ ಬಗ್ಗೆ ಇಲ್ಲಿ ಚರ್ಚಿಸಲಾಗುತ್ತದೆ. ನಾಲ್ಕನೆಯದಾಗಿ ವಿತರಣೆ. ವಿತರಣೆ ಅಥವಾ ಇಂಗ್ಲೀಷಲ್ಲಿ ಡಿಸ್ಟ್ರಿಬ್ಯೂಷನ್ ಅಂತ ಕರೀತಾರೆ. ಅರ್ಥಶಾಸ್ತ್ರದಲ್ಲಿ ಆದಾಯ, ಸ್ಪೆಷಲಿ ರಾಷ್ಟ್ರೀಯ ಆದಾಯ, ನ್ಯಾಷನಲ್ ಇನ್ಕಮ್ ವಿತರಣೆ ಹೇಗೆ ಮಾಡಬೇಕು ಎಂಬುದನ್ನು ಚರ್ಚಿಸಲಾಗುತ್ತದೆ. ಉತ್ಪಾದನೆಯಲ್ಲಿ ಪಾಲ್ಗೊಂಡ ಪ್ರತಿಯೊಂದು ಅಂಶಕ್ಕೂ ಸಮನಾದ ಹಂಚಿಕೆ ಅಥವಾ ಆದಾಯದ ವಿತರಣೆ ಆಗಬೇಕು ಎಂಬ ಉದ್ದೇಶವು ಅರ್ಥಶಾಸ್ತ್ರವು ಹೊಂದಿದೆ. ಉದಾಹರಣೆ ಭೂಮಿ, ಭೂಮಿಗೆ ಬಾಡಿಗೆ, ಕಾರ್ಮಿಕನಿಗೆ ಕೂಲಿ ಅಥವಾ ವೇತನ, ಬಂಡವಾಳಕ್ಕೆ ಬಡ್ಡಿ ಹಾಗೂ ಸಂಘಟನೆಗೆ, ಆರ್ಗನೈಸೇಷನ್ಗೆ ಪ್ರಾಫಿಟ್, ಲಾಭದ ಸರಿಯಾದ ಹಂಚಿಕೆ, ವಿತರಣೆ. ನೆಕ್ಸ್ಟ್ ಸಾರ್ವಜನಿಕ ಹಣಕಾಸು. ಅರ್ಥಶಾಸ್ತ್ರದ ಶಾಖೆಯಲ್ಲಿ ಸರ್ಕಾರದ ಹಣಕಾಸಿನ ವಹಿವಾಟುಗಳನ್ನು ಚರ್ಚಿಸಲಾಗುತ್ತದೆ. ಸಾರ್ವಜನಿಕ ಹಣಕಾಸು ಎಂಬುದು ಸಾರ್ವಜನಿಕ ಆದಾಯ ಮತ್ತು ವೆಚ್ಚದ ಅಧ್ಯಯನವಾಗಿದೆ. ಇಲ್ಲಿ ಅರ್ಥಶಾಸ್ತ್ರಜ್ಞರು ಸರ್ಕಾರದ ಆದಾಯ, ಸರ್ಕಾರದ ವೆಚ್ಚ, ಸಾರ್ವಜನಿಕರ ಸಾಲ, ಮುಂಗಡ ಪತ್ರ ಹಾಗೂ ಸರ್ಕಾರದ ತೆರಿಗೆ ಕಾನೂನು, ಬಜೆಟ್ಗಳ ಬಗ್ಗೆ ಚರ್ಚಿಸಲಾಗುತ್ತದೆ. ಹಾಗೂ ಇವುಗಳನ್ನು ಫ್ರೇಮ್ ಮಾಡಬೇಕಾದ್ರೂ ಕೂಡ ಅರ್ಥಶಾಸ್ತ್ರಜ್ಞ ಪಾಲಿಸಿ ಮೇಕರ್ ಆಗಿ ಅಡ್ವೈಸ್ ಕೂಡ ಕೊಡ್ತಾರೆ. ಆರ್ಥಿಕ ಯೋಜನೆ, ಯೋಜನೆ ಪ್ಲ್ಯಾನಿಂಗ್, ಎಕನಾಮಿಕ್ ಪ್ಲ್ಯಾನಿಂಗ್. ಯೋಜನೆ ಎಂಬುದು ಆಧುನಿಕ ಆರ್ಥಿಕ ಅಭಿವೃದ್ಧಿಯ ಕಾರ್ಯತಂತ್ರವಾಗಿದೆ. ಈ ಯೋಜನೆಯಲ್ಲಿ ಲಭ್ಯ ಇರುವ ಹಣಕಾಸು ಅಥವಾ ಸಂಪನ್ಮೂಲಗಳ ಅಂದಾಜು, ಸರ್ವೆ, ಅವುಗಳ ಸರಿಯಾದ ಬಳಕೆಯ ವಿಧಾನ, ಯೋಜನೆಯ ಕಾರ್ಯಾಚರಣೆಯ ವಿಧಾನ ಹಾಗೂ ಅವುಗಳ ವ್ಯಾಪ್ತಿ ಹಾಗೂ ಉದ್ದೇಶಗಳನ್ನು ಚರ್ಚಿಸಲಾಗುತ್ತದೆ. ಸೊ ಇವೆಲ್ಲವೂ ಅರ್ಥಶಾಸ್ತ್ರದ ಪ್ರಮುಖ ವ್ಯಾಪ್ತಿಯಲ್ಲಿ ಬರುವಂತಹ ಕೆಲವು ಅಂಶಗಳು: ಅನುಭೋಗ, ಉತ್ಪಾದನೆ, ವಿನಿಮಯ, ವಿತರಣೆ, ಸಾರ್ವಜನಿಕ ಹಣಕಾಸು, ಆರ್ಥಿಕ ಯೋಜನೆ. Thank you for watching.